Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಈ ಎಷ್ಟು ಯಾರಿಗೆ ಕೊಟ್ರಿ, ಎಷ್ಟು ಜೇಬ್ನಲ್ಲಿ ಇಟ್ಕೊಂಡು ಹೋದ್ರಿ, ಯಾ- ಎಷ್ಟು ಮತ್ತೊಂದು ಮೆಡಿಕಲ್ ಶಾಪಿಗೆ ಕೊಟ್ರಿ, ಎಲ್ಲಿ ಆನ್ಸರ್ ಇಲ್ಲ ಅಲ್ವಾ? ಇದಕ್ಕೆ ಅದಕ್ಕೆ ಕಂಪೇರ್ ಮಾಡ್ಬೇಕಲ್ಲ. ಇದು ಸ್ಟಾಕ್ ರಿಜಿಸ್ಟರ್ ಇದೆ, ಸ್ಟಾಕ್ ಇಂದ ಬಂದದ್ದು, then distribution ಯಾರಿಗೆ ಬಾಯಿ ಪ್ರಿಸ್ಕ್ರಿಪ್ಷನ್ ನಾನು ನೋಡೋದಕ್ಕೂ ಪ್ರಿಸ್ಕ್ರಿಪ್ಷನ್ ತೆಗೆದು ನೋಡಿ, ನೀವು ಹೆಸರು ಕೊಡ್ತೀರಿ ನೀವು ಅಲ್ಲಿ. ಆ ಪ್ರಿಸ್ಕ್ರಿಪ್ಷನ್ ಎಷ್ಟು ಹೋಗಿದೆ, ಮೆಡಿಸಿನ್ ಎಷ್ಟು ಹೋಗಿದೆ ಅಂತ ಕ್ಯಾಲ್ಕುಲೇಟ್ ಹೇಗೆ ಮಾಡೋದು? ನಿಮ್ಮ ಸೂಪರ್ವೈಸಿಂಗ್ ಆಫೀಸರ್ ನಿಮ್ಮನ್ನು ಸೂಪರ್ವಿಷನ್ ಹೇಗೆ ಮಾಡೋದು? ರಿಜಿಸ್ಟರ್ ಮೇಂಟೈನ್ ಮಾಡಿದರೆ at the end of the day, see, we are registering a case from tomorrow onwards. Take one register.
Sir, almost all
ಖಾಸಗಿನಲ್ಲಿ ಯಾವುದು ಖರೀದಿ ಮಾಡ್ತಾ ಇಲ್ಲ.
ಮಾಡ್ತಾರೆ, ಮಾಡ್ತಾರೆ. ಮಾಡ್ತೀವಿ ಸರ್.
ಈಗ ಒಂದು ಪೇಷಂಟು ಬಸ್ ಬಹಳ ಸೀರಿಯಸ್ ಇತ್ತು, ಒಂದು ಎಮರ್ಜೆನ್ಸಿ ಮೆಡಿಸಿನ್ ಬೇಕಿತ್ತು, ನಿಮ್ಮಲ್ಲಿ ಅಂಥದ್ದು ಯಾವ್ದಾರ ಇಲ್ಲದೆ ಇರೋ ಮೆಡಿಸಿನ್ ಇದೆಯಾ ಅಂತ ಕೇಳ್ತಾ ಇದ್ದೀನಿ.
ಹೌದು. ಹೌದು ಸರ್.
ಯಾವುದು ಇಲ್ಲದೆ ಇರೋದು ಯಾವುದು ಇಲ್ಲ, ಎಲ್ಲ ನಮ್ಮಲ್ಲಿದೆ ಅಂತೀರಾ?
ಇರುತ್ತೆ ಇಲ್ಲ, ಆಗಲ್ಲ ಸರ್, ಆಗಲ್ಲ.
ಹಾ, ಮತ್ತೆ
ಅಂಥ ಸಂದರ್ಭದಲ್ಲಿ ಒಂದು ಅವಕಾಶವನ್ನು ಇದೆ, ಲೋಕಲ್ಲು ಇಮಿಡಿಯೇಟ್ ಮೇಲ್ಗಡೆ.
ಪ್ರಿಸ್ಕ್ರಿಪ್ಷನ್ ಈಗ ನಾನು ನೋಡ್ಬೇಕಾದ್ರೆ ಈ ಪ್ರಿಸ್ಕ್ರಿಪ್ಷನ್ ನೋಡ್ಬೇಕು, ಇದರಲ್ಲಿ ಎಂಟ್ರಿ ನೋಡ್ಬೇಕು. ಯಾ- ಏ- ಈಗ ಆಲ್ ರೈಟ್, ಈಗ
ಇದು ಸ್ಟಾಕ್ ಸ್ಟಾಕ್ ಮೇಲೆ.
ಸ್ಟಾಕ್ ಹೇಳ್ತಾ ಇದ್ದೀರಾ, ಹೌದಿಲ್ಲ?
ಹೌದು, ಸ್ಟಾಕ್.
ಎಷ್ಟು ಡೋಸೇಜ್ ಇಲ್ಲ?
ಇಲ್ಲ ಸರ್.
ಅದು ಶೋರ್ ನಾವು ಕಡಿಮೆ.
ಯಾ ಸರ್, ಇಡೀ ತುಮಕೂರು ಜಿಲ್ಲೆಯಲ್ಲಿ ಎಲ್ಲ ಕಡೆನೂ ಇದೆ ಸರ್. ನಾವೇ ಸ್ಟಾಕ್.
ಯಾಕಂದ್ರೆ ನಾನು ವಿಸಿಟ್ ಮಾಡಿದಂಥ ಪ್ಲೇಸ್ಗಳಲ್ಲಿ ಬಿಜಾಪುರ ಡಿಸ್ಟ್ರಿಕ್ಟ್ನಲ್ಲಿ ರೇಬೀಸ್ಗೆ, ಆನಂತರ ಇದಕ್ಕೆ ಪ್ರೈಮರಿ ಹೆಲ್ತ್ ಸೆಂಟರ್ಗಳಲ್ಲಿ ಮೆಡಿಸಿನ್ಸ್ ಇರಲಿಲ್ಲ. ತಗೊಳ್ತೀವಿ ಸರ್, ನಮಗೆ ಕೊಟ್ಟು ಕೂಡ ಹಂಗೇನಾರ ಬಂದು ಏನು ಗಡ್ಡ ಗಡ್ಡಕ್ಕೆ ಬೆಂಕಿ ಹಚ್ಚಿದಾಗ ಬಾವಿ ತೋಡೋದಿರ್ತಲ್ಲ, ಇರ್ಬೇಕದ ಅಲ್ವಾ?
You have been distributed different medicine to different patients. No regular register in this regard is maintained. ಯಾರಿಗೆ ಏನು ಕೊಟ್ಟು, ಎಷ್ಟು ಕೊಟ್ಟು, ಯಾವುದಕ್ಕೂ ಇಲ್ಲಿ ಲೆಕ್ಕ ಇಲ್ಲ. ಯಾರು ಬಂದು ನೋಡಿದ್ರೆ ಆಯ್ತಪ್ಪ, ನೀವು ಏನು ಕೊಟ್ಟಿ ಅಂತ ಮೇಲೆ ನಿಮ್ಮ ಸೂಪರ್ವೈಸಿಂಗ್ ಆಫೀಸರ್ ಬಂದು ನೋಡಿ.
ಕೀರ್ತನ ಅಂತ. So all these doctors,
They have to be here or they are here.
they here from, they, they, they are here from what time to what time,
they
From morning nine to next day morning
and they will have a break for.
And they, they're on call, sir, actually. Like
ಬಂದೆ, ಬಂದೆ.
Four nine four nine four nine four nine.
ಇರಮ್ಮ, ಇರಮ್ಮ, ಇರಿ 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 ಇರಿ, ಒಂದ್ ನಿಮಿಷ. Four nine sir, twelve A M to eight A M. ನಿನ್ನೆ ಎಷ್ಟು ಕೇಸಸ್ ಬಂತು, ಒಂದೊಂದು ಕೇಸ್ ಆಗಿ ಎಕ್ಸ್ಪ್ಲೈನ್ ಮಾಡ್ಕೊಂಡು
Madam, your submission, madam, this is only for the M L C cases. Medical legal cases are entered here and the other cases are entered in this register, madam.
Medical legal ಈ register.
Per day, average. Admissions will be ten per day, but O P D cases will be seeing eighty.
Then you have to go to my S P is here. Just he, huh? Go to the S P's office. Please give him the direction.
ಇದೆ ಸರ್.
ಒಳಗಡೆ ಏನು ಹಾರ್ಟಿಗೆ ಏನು ಇದು ಆಗಿಲ್ಲ, ಪೆಟ್ಟು ಏನಾಗಿಲ್ಲ.
ಇಲ್ಲ, ಆಗ್ತಿದೆ. ನಾನು ಎಕ್ಸಾಮ್
ಅಲ್ಲ, ನಿನ್ನೆನೇ ಅಡ್ಮಿಟ್ ಆಗಿದ್ದಾರಾ?
ಅಲ್ಲ, ನಿನ್ನೆ ಅಲ್ಲಿ ಆಗಿದ್ದ ಇನ್ಸಿಡೆಂಟ್ ಆಗಿದ್ದು ಅಲ್ಲಿ ಹೋಗಿ ಇಲ್ಲಿ ಇಲ್ಲಿ ಇವಾಗ ಈಗ ಜಸ್ಟ್ ಬಂದಿದೆ ಸರ್.
ಈಗ ಬಂದಿದ್ದಾರೆ.
ನನ್ನ ಇವತ್ತು ಎಕ್ಸಾಮ್.
ನೋಡಿ ನೋಡಿ, ಕ- ಕಾಳಜಿ ಮಾಡಿ, ನಾವು ತೊಂದರೆ ಕೊಡಿ.